ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ.
ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಹೋರಿ ಪೆರ್ಮೆದಂತ ನಮ್ಮೆಲ್ಲ ರೈತರು ಹುಡುಗರಿಗೂ ಈ ಸಣ್ಣ ರೈತ ಮಾಡೋ ನಮಸ್ಕಾರ. ಇವತ್ತು ಹೇಳುದೇನಂದ್ರ, ನಮ್ಮ ಓನ್ಯಾಗ ಹನುಮಂತನ ಕಾರ್ತಿಕ ಮಾಡಕತ್ತೀವಿ. ಅದಕ್ಕ ನಾವು ಹೇಳಿ ಕೇಳಿ ಹನುಮಂತನ ಭಕ್ತರು ನೋಡುಂಬರಿ ಕಾರ್ತಿಕ ಹೆಂಗ್ ನಡೆಸ್ಕೊಡ್ತಾರ ಅಂತಂದ. ಅಲ್ಲಿ ಹೋಗಿಲ್ಲ ನೀವು? ಹಾ, ಅಲ್ಲೇ ನಡ್ರಿ. ಏ ರೇಣಪ್ಪ, ಒಂದಟ್ ನಗು. ಯಾಕ್ರಿ ಹನುಮಂತನಾರ ಗಿಚ್ ಗಿಚ್ ಹಾಡ್ ಹಚ್ಚಕತ್ತೀರಲ್ಲ? ಹಾ.
रोम रोम भाइयों, सिस्टम पार देंगे।
Tecnologia! Tecnologia!
अब तू गया बेटा, अब तू गया देख।
ಮಾವ, ನಮ್ಮ ಅಣ್ಣ ಎಲ್ಲಿ ಅದನು?
रोम रोम भाइयों, सिस्टम पार देंगे।
Tecnologia! Tecnologia! Tecnologia!
ಎಲ್ಲಾರು ಇಲ್ಲಿ ಹುಡ್ರು ಒಗ್ಗಟ್ಟಾಗಿ ಪಟ್ಟಿ ಎತ್ತಿ ಅನ್ನ ಪ್ರಸಾದನು ಮಾಡ್ಸ್ಯಾರ. ಅದು ಇದನ್ನ ನೋಡಕತ್ರ ನನಗ ಅನ್ಸುದು ಏನಂದ್ರ, ಹುಡ್ರು ಒಳಗಿರು ಒಗ್ಗಟ್ಟ ಅಂತಂದ. ಇಂಥ ಅನ್ನ ಪ್ರಸಾದ ಮಾಡ್ಸಕ್ಕೂ ಹನುಮಂತನ ಭಕ್ತರು ಎಷ್ಟು ಮಂದಿ ಇರ್ಬೇಕು ಹುಡ್ರು. ಇಲ್ಲಿ ಓನ್ಯಾಗ ಸಣ್ಣ ಸಣ್ಣ ಹುಡ್ರು ಸತೆ ರಂಗೋಲಿ ನಾ ಹಾಕ್ತೀನಿ ನೀ ಹಾಕ್ತೀನಿ ಅಂತಂದು ರಂಗೋಲಿ ಹಾಕ್ತಾರ. ಹೊಳ್ಳಿ ಸಂಜೆ ಮುಂದಾಗ ಹನುಮಂತಂಗ ದೀಪ ಹಚ್ತಾರ. ನೋಡೋಣಂತ ಬರ್ರಿ ಮುಂದಿನ ಏನೇನ್ ಮಾಡ್ತಾರ ಅಂತಂದ. ಹನುಮಂತಗೇನ ಎಣ್ಣೆ ಹಚ್ಬೇಕಂತ, ಅದೇನ ನಿಯಮ ಅಂತ. ಈಗ ಅದಕ್ಕ ಅರ್ವಿ ತಗೊಂಡ್. ಚಂದಾಗ ಹಚ್ಬೇಕ್ರಿ ಮಾವ್ರ. ಹಾ, ಬಾರಿ ತಂದಿನ ಎಲ್ಲ ನಿಮ್ ದೇಹ ಮಾವ. ಚಂದಾಗ ಹಚ್ಬೇಕ. ಹನುಮಂಪ ಪಳ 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 ಪಳನೇ ಅಂತ ಹೊಳಿಬೇಕು ಮಾವ. ಚಂದಾಗ ಹಚ್ಬೇಕ್ರಿ ಮಾವ್ರ. ಒಂದಿಟ್ ಮಾತಾಡ್ಕೊಂತ ಹಚ್ರಿ. ಒಂದೆರಡು ಮಂತ್ರ ಅಂದ್ರಿ ಹನುಮಪ್ಪಗ. ಏನ್ ಬಂದೈತಿ?
Golden colour key.
ಮಾಡ್ಲೇ ಬೇಡ ಹೇಳು ಮಾ. ಬೇಡ ಮಾಡ್ಲೇ ಬೇಡ. ನಿನ್ನ ಬೆಳ್ಳಗ್ ಮಾಡ್ಲೇ ಬೇಡ. ಸಾಧಾರಣ ಅಲ್ಲ, ಪೂರ ಮಾಡ್ತೀನಿ ಬೆಳ್ಳಗ. ಕರ್ರಾಗಿದ್ದವ್ ನಿನ್ ಬೆಳ್ಳ ಮಾಡಿಬಿಡ್ತೀನಿ ಎಡಿಟ್ನಾಗ. ಹಾ, ಸಾಧಾರಣ ಅಲ್ಲ, ನಿಮ್ಮಷ್ಟು ಎಡಿಟ್ ಮಾಡೋದಂಗ ಆಗ್ಬೇಕಾ? ಯಾಕೆ ಹೇಳಿ ಮತ್ತ? ಆ?
ಅಯ್ಯೋ ಹದ್ದು ಇವ ದೊಡ್ಡ ಬಾ ಅಂತೇಳು. ಉಷ್ಟ್ರಗ ಹಚ್ಚು ಫೋನ್ ಅಣ್ಣ.
ಹಚ್ಚಕತ್ತೇನ್ರಿ.
ಏ ಗುಡ್ಮಲ್ಲಿ, ಓಯ್ ಬಾ, ಹನುಮಂತನ ಗುಡಿ ಮುಂದೆ ನಿಲ್ ಬಾ ಇಲ್ಲಿ. ಹನುಮಂತನ ಮುಂದೆ ನಿಲ್ ಬಾ.
ಇಲ್ಲಿ ನಿಂದ್ರ ಬ್ಯಾರೆ ಊಟ ತೆಗಿತನ.
ಹೆಂಗದ ನೋಡ.
ಲೇ ಗುಣಮಲ್ಲಿ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ಹಾಡುವ ನಮ್ಮ ಹನುಮ ನಮೋ.
ಕಂಡೆದೆಯ ನ್ಯಾಯ ಕಂಡ ಮೇರುಂಡನ ಧ್ಯೇಯ, ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿ ಇವನ ಮುಷ್ಟಿ. ರೇ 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 ಬಜರಂಗಿ, ಇಡೀ ಭೂಮಿಯೇ ಡೋಲು ಇವನ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ.
ವಿನಂತಿಯನ್ನ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು. ಯಾಕಂತಂದ್ರೆ ಈಗ ದೀಪ ಹಚ್ಚು ಕಾರ್ಯಕ್ರಮ ಚಲೋ ಇರುತ್ತೆ. ಈ ಎಲ್ಲ ಯುವಕ ತಾಯಂದಿರು, ಆ ತಾಯಂದಿರು, ಅಕ್ಕ ತಂಗಿಯರು ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಕಾರ್ತಿಕೋತ್ಸವ ದೀಪ ಹಚ್ಚುವ ಮೂಲಕ ಈ ಒಂದು ಕಾರ್ತಿಕೋತ್ಸವದ ಮಾರುತೇಶ್ವರನ ಒಂದು ಕಾರ್ತಿಕೋತ್ಸವ ಮಿತ್ರರು ಬೇಗ ಬೇಗನೆ ಮಾರುತೇಶ್ವರನ ಒಂದು ದೇವಸ್ಥಾನ ಹತ್ರ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡುತ್ತೇವೆ.
ವಂದೇ ಪಂಚಾಚಾರಂ ಜಗದ್ಗುರು ಗುರುವೇ ಸರ್ವಲೋಕಾನಾಂ ಬಿಸಜೇ ಪೂರ್ವಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೆ ನಮಃ. ಜಯ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣೆ ಯೋಗಿಜ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಜಿಯಾ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣೆ ಯೋಗಿಜ ಸಿದ್ಧಾಂತಂ ಸ್ಥಾಪಯ ಸಚತ್ರೇತ್ರ ಪೂರ್ವೇ ಸಾಧ್ಯ ದೇವಾಯುಷ್ಯ. ಜಗದ್ಗುರು ಪಂಚಾಚಾರ್ಯರಿಗೆ ಎತ್ತುವೆನಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರುಗೊಳಿಸಿದ ಪೂಜರಿಗೆ ಎತ್ತುವೆನ ಲಿಂಗಕ್ಕೆ ದೇವನಿ ಗತಿ ಎಂದು ಮನವೊಪ್ಪಿ ಬೆಳಗಿರಿ ಜ್ಞಾನಪೂರ್ಣ.
ರಮೇಶನ.
ದೇಹಿ ಕಷ್ಟ ದೇಹವ ನೆಚ್ಚಿ.
ತೆಗೆದುಕೊಂಡಿರ್ತಕ್ಕಂಥ ತಾಟನ್ನ ತೊಳೆದಿಟ್ಟು ಹೋಗ್ಬೇಕು ದಯಮಾಡಿ. ಅಲ್ಲ, ನನಗ ಏನ್ ಅನ್ಸುತ್ತಂದ್ರ ಯುವಕರು ಮಾಡಿರ್ತಕ್ಕಂಥದ್ದು ಇವತ್ತು ಏನಪ್ಪ ಅಂತಂದ್ರ ಬಸವೇಶ್ವರನ ಒಂದು ಆಶೀರ್ವಾದದಿಂದ, ಮಾರುತೇಶ್ವರನ ಒಂದು ಆಶೀರ್ವಾದದಿಂದ.
रोम रोम भाइयों, सिस्टम पार देंगे। Tecnologia! Tecnologia!
अब तू गया बेटा, अब तू गया देख।
ಹೆಂಗಿತ್ತ ಕಾರ್ತಿಕ? ಜೈ ಶ್ರೀರಾಮ್.
ಕಣ ಕಣವು ನಿನ್ನ ಓಂಕಾರ, ಪಾಪ ಸಂಹಾರ ಮಾಡುವ ರಘುರಾಮ ನೆನೆಯ ಅಭಿಮಾನ.
ಶಿಖರ ಋಣಿಯಾಗಿ ಇರುವೆ ಜನುಮಾಂತರ.